ನಿಮ್ಮದೇ ಸರ್ಕಾರ ಇರ್ಬೋದು, ನಿಮ್ಮದೇ ಅಧಿಕಾರ ಇರ್ಬೋದು, ನಾವು ನಿಮ್ಮಲ್ಲಿ ಕೇಳೋದೊಂದೇ, ಈ ಕೊಳಚೆ ನೀರನ್ನು ನಮ್ಮ ತಾಲೂಕಿಗೆ ಯಾವುದೇ ಕಾರಣಕ್ಕೂ ತರಂತ ಪ್ರಯತ್ನ ಮಾಡಲೇಬೇಡಿ. ಹಂಗೂ ಮಾಡ್ಬೇಕಾದ್ರೆ ಒಂದು ಮನವಿ ಏನಪ್ಪಾ ಅಂದ್ರೆ, ಒಂದು 400ರಿಂದ 500 ಕೆರೆಗಳೈತೆ, ನಿಮ್ದು 1800 ಕೋಟಿ ಪ್ರಾಜೆಕ್ಟು, ಒಂದು ಕೆರೆಗೆ 2 ಕೋಟಿ ದುಡ್ಡು ಹಾಕಿದ್ರು ಕೂಡ 8 ಕೋಟಿ 800 ಕೋಟಿ ಆಗುತ್ತೆ. ಎಲ್ಲಾ ಕೆರೆಗಳನ್ನು ಕೂಡ ಅಭಿವೃದ್ಧಿ ಮಾಡಿ, ಮಳೆಗಾಲ ತುಂಬ್ತು ಹೂಳೆತ್ತಂತ ಕೆಲಸ ಮಾಡಿ. ಮಳೆ ಬತ್ತು ತುಂಬ್ಕತ್ತು ಅಂತಂದ್ರೆ 5 ವರ್ಷ ಆದ್ರೂ ಕೂಡ ಕೆರೆ ನೀರು ಖಾಲಿ ಆಗೋದಿಲ್ಲ. ಆ ಕೆಲಸ ಮಾಡಿ, ಹೆಸರು ಗಳಿಸಂತ ಕೆಲಸ ಮಾಡಿ. ಈ ವೃಷಭಾವತಿ ಕೊಳಚೆ ನೀರು ತಗೊಂಡ್ಬಿಟ್ಟು ನೀವು ಹೆಸರು ಮಾಡ್ತೀವಿ ಅಂತ ಹೋಗಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಅದರಿಂದ ನೀವೇನು ಸಾಧನೆ ಮಾಡ್ಲಿಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಹಳ್ಳಹಳ್ಳಿಯಲ್ಲೂ ಕೂಡ ಜನಗಳು ಊರಿಗೆ ಬಿಟ್ಕೊಳ್ಳಲ್ಲ. ಇದು ನಾನು ಇವತ್ತೇ ಹೇಳ್ತಾ ಇದ್ದೀನಿ ಕೇಳಿ, ಇವತ್ತು ಎಚ್ಚೆತ್ಕೊಂಡ್ರೆ ಸಾಕು ಅಂತಕ್ಕಂಥ ಮಾತನ್ನ ಶಾಸಕರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ.
Sir, DK Shivakumar,
sir, ಈಗ ನೀವು ಭಾಷಣ ಮಾಡುವಂತ ಸಂದರ್ಭದಲ್ಲಿ ಪೊಲೀಸ್ನವರು ನೀವು ತಮ್ಮನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡೋದ್ರ ಜೊತೆಗೆ ಎಲ್ಲೋ ಒಂದ್ ಕಡೆ ಪೊಲೀಸ್ನವರು ಸರ್ಕಾರದ ಕೈಗೊಂಬೆಗಳಾಗಿ ಏನಾದ್ರು ಕೆಲಸ ಮಾಡ್ತಿದಾರೆ ಹೇಗೆ ಅಂತ?
ನಾವ್ ಹೇಳ್ತಾ ಇರ್ತಕ್ಕಂಥದ್ದು ಸರ್ಕಾರ ಯಾವುದೇ ಇರಲಿ ಜನಸಾಮಾನ್ಯರ ಬಗ್ಗೆ ಕಾಳಜಿ ವಹಿಸ್ಬೇಕು. ಇಲ್ಲಿ ಗಲಾಟೆ ಆಗದೆ ನೋಡ್ಕೋಬೇಕು ಕರ್ತವ್ಯ ಪೊಲೀಸ್ನವ್ರದ್ದು. ನಾವೇನ್ ಗಲಾಟೆ ಮಾಡ್ತಿರ್ಲಿಲ್ಲ, ಇಲ್ಲೇನು ಕೂಗಾಡ್ತಿರ್ಲಿಲ್ಲ, ಅಟ್ಲೀಸ್ಟ್ ನಮಗೆ ಮೈಕೆ ಕೊಟ್ಟಿಲ್ಲ ಅಂತ ಜನ ನಾನ್ ಮಾತಾಡ್ಬೇಕಾದ್ರೆ ಯಾಕಂತ ಬಂದ್ರೆ ಗೊತ್ತಿಲ್ಲ. ಬಹುಶಃ ನನ್ನ ಬಂದು ಹತ್ತಿಕ್ಕಂತ ಕೆಲಸ ಮಾಡಿದ್ರೆ ಮಾಡ್ಲಿ, ಏನ್ ತೊಂದರೆ ಇಲ್ಲ. ಅವ್ರೇನೇ ನನ್ನ ಕುಗ್ಗಿಸಿದ್ರು ಕೂಡ, ನಾನ್ ನಮ್ಮನ್ನ ಏನೇ ಕುಗ್ಗಿಸಿದ್ರು ಕೂಡ ಈ ಹೋರಾಟ ಆದ ಕಾರಣಕ್ಕೂ ನಿಲ್ಲಲ್ಲ. ಇವತ್ತು ಸ್ಟಾರ್ಟ್ ಆಗೈತೆ, ಮುಂದೆನೂ ಕೂಡ ಮಾಡೇ ಮಾಡ್ತೀವಿ.
sir, DK Shivakumar ಅವರು ಮಾತ್ರ ಎತ್ತಿನ ಹೊಳೆ ತಗೊಂಡೋಗ್ತಾ ಇದ್ದಾರೆ, ನೆಲಮಂಗಲ ಜನಕ್ಕೆ ಮಾತ್ರ ವೃಷಭಾವತಿ ಕೊಡ್ತಾ ಇದ್ದಾರೆ.
ಡಿ.ಕೆ. ಶಿವಕುಮಾರ್ ದೇವ್ರ ಮಕ್ಳು, ನಾವೆಲ್ಲ ಬಡವ್ರ ಮಕ್ಳಲ್ಲ, ನಾವೆಲ್ಲ ಅವರೆಲ್ಲ ದೇವ್ರ ಮಕ್ಳು, ಇರ್ತಕ್ಕಂಥವ್ರೆಲ್ಲ ಬಡವ್ರ ಮಕ್ಳು. ಪಾಪ ಅವ್ರು ಚೆನ್ನಾಗಿರ್ಲಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ, ನಾವೇನು ಆಳೋರು ಪರವಾಗಿಲ್ಲ. ಅಲ್ಲೇ ಕೆಂಗೇರಿ ಮೂರ್ ಹತ್ರ ತಣ ಬಿಟ್ಕೊಂಬೇಕಲ್ಲ, ಅದ್ ಬಿಟ್ಬಿಟ್ಟು ಇಲ್ಲಿ ತಗೊಂಬಂದು ನಮಗೆ ಬಿಡ್ತಾರಲ್ಲ. ಕೆಂಗೇರಿ ಮೋರಿ ಇರ್ತಕ್ಕಂಥ ಕನಕಪುರದ ಹತ್ರ ಯಾಕಲ್ಲಿ ಬಿಟ್ಕೊಂಬಾರ್ದು? ಮೊನ್ನೆ ಡಿ.ಕೆ. ಶಿವಕುಮಾರ್ ಅವರು ಇಲ್ಲಿ ಅಲ್ಲಿಂದ ಬಳಸಿ ಸುತ್ತಿ ಬಳಸಿ ಪ್ರಾಜೆಕ್ಟ್ ಮಾಡಿ ಇಲ್ಲಿ ತರಂತ ಕೆಲಸ ಮಾಡೋರೆ. ಡಿ.ಕೆ. ಶಿವಕುಮಾರ್ ಅಲ್ಲ, ಕಾಂಗ್ರೆಸ್ ಸರ್ಕಾರ ಅಲ್ಲ, ಬಿಜೆಪಿ ಸರ್ಕಾರ ಅಲ್ಲ, JDS ಸರ್ಕಾರ ಅಲ್ಲ, ಯಾವುದೇ ನನಗೆ ಆ ಬರ್ತಕ್ಕಂಥ ನೀರೊಳಗೆ ನೀರು ಸತ್ರು ಕೂಡ ಆ ಒಂದು ನರಿ ನೀರನ್ನ ಈ ತಾಲೂಕಿಗೆ ಬಿಡ್ಲಿ ಅಂತ ಯಾವ್ದೇ ಕಾರಣಕ್ಕೂ ಅವಕಾಶ ಮಾಡ್ಕೊಡಲ್ಲ. ನನ್ನ ಪ್ರಾಣ ಹೋದ್ರು ಸರಿ ಈ ವಿಚಾರವಾಗಿ ಏನಾದ್ರ ಕಡೆ ಎದುರ್ಕೊಳ್ಳೋಂಥ ಮಾತೇ ಇಲ್ಲ.
ಮುಂದಿನ ಹೋರಾಟ ಹೇಗಿರುತ್ತೆ ಸರ್?
ಬಹಳ ಉಗ್ರವಾಗಿರ್ತದೆ, ಶಾಂತಿಯುತವಾಗಿ ಉಗ್ರ ಹೋರಾಟ ಮಾಡಿ ಹೈಕೋರ್ಟ್ ಸ್ಟೇ ತಂದು ಕೆಲಸ ನಿಲ್ಸಂತ ಕೆಲಸ ಖಂಡಿತ ಕೂಡ ಮಾಡ್ತೀವಿ.
Sir, ಅಪಪ್ರಚಾರ ಸೃಷ್ಟಿ ಮಾಡಿದ್ದಾರೆ.
Thank you. ಅಪಪ್ರಚಾರ ಮಾಡ್ತಾರೆ ಕೆಲವು ಜನ, ಪತ್ರಿಕೆ ಹಿಂದೆ ಮುಂದೆ ಕಂಡು ಅಪಪ್ರಚಾರ ಮಾಡ್ತಾರೆ, ಏನ್ ಬೇಜಾರಿಲ್ಲ. ನಾವೇನ್ ಯಾರು ಕಾಸು ಕೊಟ್ಟು ಕರ್ಕೊಂಡ್ ಬಂದಿದೀವ? ಜನಗಳು ಪೊಲೀಸರು ಎದುರು ಕೂಡ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿಲ್ಲ, ಎಲ್ಲರೂ ಕೂಡ ಜೊತೆಲಿ ಬಂದರೆ ಏನೇ ಅಪಪ್ರಚಾರ ಮಾಡಿದ್ರು ಕೂಡ ನಮ್ಮನ್ನೇನು ಮಾಡ್ಲಿಕ್ಕಾಗಲ್ಲ, ನಮ್ಮ ಹೋರಾಟ ಯಾವ್ದೇ ಕಾರಣಕ್ಕೂ ನಿಲ್ಸಕ್ಕಾಗಲ್ಲ, ಮಾಡೇ ಮಾಡ್ತೀವಿ.
ಅಪಪ್ರಚಾರ ಮಾಡಿದ್ರೆ.